ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. Sandalwood badhsha ಕಿಚ್ಚ sudeep ಅವರನ್ನ max ಚಿತ್ರ ಯಶಸ್ಸಿನ ಅಲೆಯಲ್ಲಿ ತೇಲಿಸಿತು. ಕಳೆದ ವರ್ಷ ಬಿಡುಗಡೆಯಾದ max ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಹಿಟ್ ಆಗಿತ್ತು. ಎರಡು ವರ್ಷಗಳ ಬಳಿಕ cinema ಮಾಡಿದ ಕಿಚ್ಚನಿಗೂ ಈ ಗೆಲುವು ಹೆಚ್ಚು ಹರ್ಷ ತಂದಿತ್ತು. max ಗೆಲುವಿನ ಬೆನ್ನಲ್ಲೇ ಮುಂದಿನ cinema ಯಾವುದು ಎನ್ನುವ ಪ್ರಶ್ನೆಯಲ್ಲಿ ಅಭಿಮಾನಿಗಳಿದ್ರು. ಅದಕ್ಕೆ ಉತ್ತರವಾಗಿ ಅನೂಪ್ ಭಂಡಾರಿ ನಿರ್ದೇಶನದ billarangabaashaa ಚಿತ್ರದಲ್ಲಿ sudeep ನಟಿಸ್ತಾ ಇರೋದು ಕನ್ಫರ್ಮ್ ಆಗಿದೆ. ಹೌದು, vikranthrona ಬಳಿಕ ಅನೂಪ್ ಭಂಡಾರಿ ಹಾಗೂ ಕಿಚ್ಚ sudeep ಕಾಂಬಿನೇಷನ್ ನಲ್ಲಿ ಮತ್ತೊಂದು cinema ತಯಾರಾಗ್ತಿದೆ. sandalwood ನಲ್ಲಿ trend ಸೆಟ್ ಮಾಡುವುದಕ್ಕೆ ಈ ಜೋಡಿ ಮತ್ತೊಮ್ಮೆ ಒಂದಾಗಿದ್ದಾರೆ. max ಹಿಟ್ ಆದ ಬೆನ್ನಲ್ಲೇ billarangabaashaa ಶೂಟಿಂಗ್ ಶುರುವಾಗಬೇಕಿತ್ತು. ಆದ್ರೆ ನಾನಾ ಕಾರಣಗಳಿಂದ cinema ಕೊಂಚ ತಡ ಆಗಿದೆ. ಆದ್ರೂ ಚಿತ್ರತಂಡ ಮೊದಲನೇ ಹಂತದ ಶೂಟಿಂಗ್ ಅನ್ನ ಯಶಸ್ವಿಯಾಗಿ ಮುಗಿಸಿದೆ. ಇದರೊಂದಿಗೆ ಅಭಿಮಾನಿಗಳಿಗೆ ಡಬಲ್ ಧಮಾಕ ಎನ್ನುವಂತೆ ಕಿಚ್ಚ sudeep ಕ್ಯಾಂಪ್ನಿಂದ ಹೊಸ ಸುದ್ದಿಯೊಂದು ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, billarangabaashaa cinema ಬೇರೊಂದು ಲೋಕದ ಕಥೆಯಾಗಿದ್ರಿಂದ ಸೆಟ್ ವರ್ಕ್ಗೆ ಹೆಚ್ಚು ಸಮಯ ಬೇಕಾಗ್ತದೆ. ಹೀಗಾಗಿ ಶೂಟಿಂಗ್ ಎಲ್ಲ ಮುಗಿಸಿ cinema ಥಿಯೇಟರ್ಗೆ ಬರೋಕೆ ತಡವಾಗ್ತದೆ. ಈ ಮಧ್ಯೆ ವಿಜಯ್ ಕಾರ್ತಿಕೇಯ ನಿರ್ದೇಶನದ max ಟೂ ಚಿತ್ರ ಸೆಟ್ಟೇರುತ್ತೆ ಎಂದು ಹೇಳಲಾಗ್ತಿದೆ. billarangabaashaa cinema ತಯಾರಾಗಲು ಯಾಕಷ್ಟು ಸಮಯ ಯಾಕ್ ಬೇಕು ಎಂಬುದಕ್ಕೆ ಚಿತ್ರತಂಡ ಸುಳಿವು ನೀಡಿದ್ದು, billarangabaashaa ಒಂದು ಹೊಸ ಲೋಕದ ಕತೆ ಹೇಳ್ತಾ ಇರುವುದರಿಂದ ಹೆಚ್ಚಿನ ಸೆಟ್ ವರ್ಕ್ ನಡಿಬೇಕು, ರೋಚಕತೆ ಸೃಷ್ಟಿಯಾಗಬೇಕು, ಇದರಿಂದಾಗಿ ಹೆಚ್ಚು ಸಮಯ ಹಿಡಿಯುತ್ತೆ ಎಂದು ಹೇಳಲಾಗ್ತಿದೆ. ಅಲ್ಲದೆ ಈ ಬಾರಿ ಕಿಚ್ಚ ಅದ್ಭುತ ಪಾತ್ರದಲ್ಲಿ ಕಾಣಿಸಲಿದ್ದಾರೆ. ಹೀಗಾಗಿ ಚಿತ್ರೀಕರಣಕ್ಕೆ ಸಾಕಷ್ಟು ಟೈಮ್ ಬೇಕಾಗಿದೆ. ಇನ್ನು ಕಿಚ್ಚ sudeep ಅವರ vikranthrona ನಂತರ ಮತ್ತೊಂದು cinema max ರಿಲೀಸ್ ಆಗುವುದಕ್ಕೆ ಸುಮಾರು ಎರಡೂವರೆ ವರ್ಷ ಹಿಡಿದಿತ್ತು. ಅಷ್ಟು ಸಮಯ ಕಾದಿದ್ದಕ್ಕೂ cinema ಹಿಟ್ ಆಗಿ sudeepಗೆ ದೊಡ್ಡ ಗೆಲುವು ತಂದುಕೊಟ್ಟಿತು. ಆದ್ರೆ sudeep ಮತ್ತೆ cinema ರಿಲೀಸ್ಗೆ ಇಷ್ಟು ದೊಡ್ಡ ಗ್ಯಾಪ್ ಕೊಡುವುದಕ್ಕೆ ರೆಡಿ ಇಲ್ಲ ಎನಿಸ್ತಾ ಇದೆ. ಹೀಗಾಗಿ billarangabaashaa ಚಿತ್ರದ ಜೊತೆಗೆ max ಟೂ cinema ಕೂಡ ಸೆಟ್ಟೇರುತ್ತೆ ಎಂಬ ಮಾತು ಕೂಡ ಕೇಳಿ ಬರ್ತಿದೆ. ಸದ್ಯ ಎರಡು ಸಿನಿಮಾಗಳ ಕಡೆ ಕಿಚ್ಚ sudeep ಗಮನ ಹರಿಸ್ತಾ ಇದ್ದಾರೆ. ಜೊತೆ ಜೊತೆಗೆ ಎರಡು ಸಿನಿಮಾಗಳ ಶೂಟಿಂಗ್ ನಲ್ಲಿ ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ. ಇನ್ನು billarangabaashaa cinema ಚಿತ್ರೀಕರಣಕ್ಕೆ ಹೆಚ್ಚಿನ ಅವಧಿ ಬೇಕಾಗಿರುವುದರಿಂದ max ಟೂ cinema ಮೊದಲೇ ತೆರೆ ಕಾಣುವ ಸಾಧ್ಯತೆ ಇದೆ. ಒಟ್ನಲ್ಲಿ billarangabaashaa ಅಥವಾ max ಟೂ ಯಾವುದು cinema ಮೊದಲು ತೆರೆ ಕಂಡ್ರೂ ಅದು ಕಿಚ್ಚ sudeep ಅಭಿಮಾನಿಗಳಿಗೆ ಹಬ್ಬದ ಊಟ ಸಿಕ್ಕಂತೆ. ಇದಿಷ್ಟು ಕಿಚ್ಚ sudeep ಅವರ ಮುಂದಿನ ಎರಡು ಚಿತ್ರಗಳ ಕುರಿತು ಅಪ್ಡೇಟ್ಸ್. ಇನ್ನಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಮತ್ತೆ ಭೇಟಿ ಆಗ್ತೇವೆ. ಇದು ಒನ್ ಪಾಯಿಂಟ್ ಟಿವಿ.